ಜಿಲ್ಲೆಗಳಲ್ಲಿ ವಾಡಿಕೆಗಿಂತ ಕೆಲವು ಸೀಮಿತ ಸಮಯದಲ್ಲಿ ಅತಿ ಹೆಚ್ಚು ಮಳೆ ಆಗಿದ್ದರಿಂದ ಬೆಳೆ ಹಾನಿ ಏನಾಗಿದೆ, ಇದರದ್ದು ಸಮೀಕ್ಷೆ ಕೆಲಸ ಮುಗಿದಿದೆ. ಸಮೀಕ್ಷೆಯಲ್ಲಿ ನಮಗೆ ಕಂಡು ಬಂದಿರತಕ್ಕಂಥದ್ದು ಹದಿನೆಂಟು ಲಕ್ಷ ಐವತ್ತು ಸಾವಿರ ರೈತರದ್ದು ಜಮೀನುಗಳಲ್ಲಿ ಬೆಳೆ ಹಾನಿ ಆಗಿದೆ. ಸುಮಾರು ಹದಿನಾಲ್ಕು ಲಕ್ಷ ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆಗಿದೆ ಅನ್ನೋದು ನಮ್ಮ ಸಮೀಕ್ಷೆಯಿಂದ ನಾವು ಪತ್ತೆ ಮಾಡಿದ್ದೇವೆ. ಇವರೆಲ್ಲರದು ಕೂಡ ರೈತರಿಗೆ ಪರಿಹಾರ ಪಾವತಿ ಆಗಬೇಕಾದ್ರೆ ಸಮೀಕ್ಷೆ ಆಧಾರದ ಮೇಲೆ ಅವರೆಲ್ಲರದನ್ನು ಕೂಡ ಡೇಟಾ ಎಂಟ್ರಿಯನ್ನು ನಾವೀಗ ಮುಗಿಸಿದ್ದೇವೆ. ಪರಿಹಾರ ಅಂತ ಅವರಿಗೆ ಪರಿಹಾರವನ್ನು ಪಾವತಿ ಮಾಡ್ತಕ್ಕಂತಹ ಆನ್ಲೈನ್ ಸಿಸ್ಟಮ್ ಇದೆ ನಮ್ಮಲ್ಲಿ. ಅವರೆಲ್ಲರನ್ನೂ ಕೂಡ ಡೇಟಾ ಎಂಟ್ರಿಯನ್ನು ನಾವೀಗ ಮುಗಿಸಿ ಪರಿಹಾರ ಪಾವತಿಯನ್ನು ಕೂಡ ಆರಂಭ ಮಾಡಿದ್ದೇವೆ. ಸುಮಾರು ಈಗಾಗಲೇ ಒಂದು ಇನ್ನೂರು ಕೋಟಿಗಿಂತ ಹೆಚ್ಚು ರೈತರ ಅಕೌಂಟಿಗೆ ನಾವು ಪಾವತಿ ಮಾಡಿದ್ದೇವೆ. ಒಟ್ಟು ಪರಿಹಾರ ಎರಡು ಸಾವಿರದ ಎಂಟುನೂರ ತೊಂಬ ಎರಡು ಸಾವಿರದ ಏಳ್ನೂರ ತೊಂಬತ್ತೆಂಟು ಕೋಟಿ ಒಟ್ಟು ಪರಿಹಾರ ಪಾವತಿ ಮಾಡ್ತಕ್ಕಂಥದ್ದನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಎರಡು ಸಾವಿರದ ಏಳ್ನೂರ ತೊಂಬತ್ತೆಂಟು ಕೋಟಿ ಪರಿಹಾರ ಪಾವತಿಯನ್ನ ನಾವು ಈಗಾಗಲೇ ಆರಂಭ ಮಾಡಿದ್ದೇವೆ. ಬಹುಶಃ ಬರುವ ಒಂದು ವಾರದಿಂದ ಹತ್ತು ದಿನದ ಒಳಗಡೆ ಇಷ್ಟೂ ಹಣ ರೈತರ ಖಾತೆಗೆ ನೇರವಾಗಿ ವರ್ಗ ಮಾಡ್ತಾ ಇದ್ದೇವೆ. ಈಗಾಗಲೇ ಸುಮಾರಷ್ಟು ರೈತರದ್ದು ಪರಿಹಾರ ಅವರ ಅಕೌಂಟಿಗೆ ಹೋಗಿದೆ ಕೆಲವು ಜಿಲ್ಲೆಗಳಲ್ಲಿ. ಇನ್ನು ಬಾಕಿ ಇರತಕ್ಕಂಥ ಜಿಲ್ಲೆಗಳಲ್ಲಿ ಬರುವ ಒಂದು ವಾರದ ಹತ್ತು ದಿನಗಳ ಒಳಗಡೆ ಅವರ ಅಕೌಂಟಿಗೆ ನಾವು ಪರಿಹಾರವನ್ನು ಪಾವತಿ ಮಾಡ್ತಾ ಇದ್ದೇವೆ. S D R F norms ಪ್ರಕಾರ ಇರೋದಕ್ಕಿಂತ ಹೆಚ್ಚು ಪರಿಹಾರವನ್ನ ನಾವು ಕೊಡ್ತಾ ಇದ್ದೇವೆ.